ನಮಸ್ಕಾರ ಪ್ರಿಯ ವೀಕ್ಷಕರಿಗೆ, DO AUR DIE Kannada NEWS ಚಾನಲ್ಗೆ ಸುಸ್ವಾಗತ. ಕಾರಟಗಿ ತಾಲೂಕಿನ ಕನಕಗಿರಿ ಕ್ಷೇತ್ರದ ಶಾಸಕರಾದಂತಹ ಶಿವರಾಜ್ ತಂಗಡಗಿ ಅವರು ಇಲಾಖೆಯ ಮಂತ್ರಿಗಳು ಮತ್ತು DCM ಅಧಿವೇಶನದೊಳಗ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಬೇಸಿಗೆ ಬೆಳೆಗೆ ನೀರಿಲ್ಲ, ಯಾವ ರೈತರು ಗೊಂದಲಕ್ಕೊಳಗಾಗಬೇಡಿ, ದಯಮಾಡಿ ರೈತರಲ್ಲಿ ವಿನಂತಿ, ಡ್ಯಾಮ್ನ ಸುರಕ್ಷತೆಯನ್ನು ಕಾಪಾಡಬೇಕಾಗಿದೆ. ಆ ಒಂದು ಕಾರಣಕ್ಕೆ ಬೇಸಿಗೆಗೆ ನೀರನ್ನು ತ್ಯಾಗ ಮಾಡಬೇಕು. ಕನಿಷ್ಠ 7ರಿಂದ 8 ತಿಂಗಳ 32 ಗೇಟ್ ರಿಪೇರಿ ಮಾಡುವುದಕ್ಕೆ ಸಮಯ ತೆಗೆದುಕೊಳ್ಳುತ್ತದೆ ಮತ್ತು ಒಂದು ಗೇಟ್ ಅಳವಡಿಸುವುದಕ್ಕೆ 7ರಿಂದ 8 ದಿವಸ ಸಮಯ ತೆಗೆದುಕೊಳ್ಳುತ್ತದೆ ಮತ್ತು ಟೆಕ್ನಿಕಲ್ ಟೀಮ್ ಬೇಕು. ಹಾಗಾಗಿ ನಮಗೆ ಈಗಾಗಲೇ 8 ಗೇಟ್ಗಳು ಚಲಾವಣೆಯಲ್ಲಿ ಇಲ್ಲ. ನಾಳೆ ಏನಾದರೂ ಹೆಚ್ಚು ಕಡಿಮೆ ಆದರೆ ತುಂಗಭದ್ರಾ ಅಣೆಕಟ್ಟಿಗೆ ತೊಂದರೆಯಾಗಲಿದ್ದು, ಕರ್ನಾಟಕ, ತೆಲಂಗಾಣ, ಆಂಧ್ರ ಇವರೆಲ್ಲ ಒಪ್ಪಿಗೆ ಮೇರೆಗೆ ನಡೆದಿದ್ದು, ಈಗಾಗಲೇ 11 ಗೇಟ್ ರೆಡಿಯಾಗಿದ್ದು ನವೆಂಬರ್ ಅಂತ್ಯದೊಳಗೆ ಸಂಪೂರ್ಣಗೊಳಿಸಲಾಗುವುದು ಎಂದು ಭರವಸೆ ನೀಡಿದರು. ವರದಿ ಶರಣಬಸಪ್ಪ ಗಂಗಾವತಿ. ನಮಸ್ಕಾರ.
ಮಾತಾಡಿ
ಸರ್, ಇದು ತುಂಗಭದ್ರಾ ಗೇಟ್ಗಳು.
ಸರ್, ತುಂಗಭದ್ರಾ ಗೇಟಿನ ವಿಚಾರದೊಳಗೆ ಈಗಾಗಲೇ ಇಲಾಖೆಯ ಮಂತ್ರಿಗಳು ಬಹಳ ಸ್ಪಷ್ಟವಾಗಿ DCM ಅವರು ಅಧಿವೇಶನದೊಳಗೆ ಸ್ಪಷ್ಟವಾಗಿ ಹೇಳಿದ್ದಾರೆ, ಎರಡನೇ ಬೆಳೆಗೆ ನೀರಿಲ್ಲ ಅಂತ. ನಾನು ಯಾವ ರೈತರು ಕನ್ಫ್ಯೂಷನ್ ಆಗಬೇಡಿ, ದಯಮಾಡಿ ನಿಮ್ಮ ಹತ್ರ ವಿನಂತಿಯನ್ನು ಮಾಡ್ತೀನಿ. ಡ್ಯಾಮ್ ಇದ್ದರೆ ನೀರಾವರಿ ಇರ್ತೈತಿ, ಡ್ಯಾಮ್ನ ಸುರಕ್ಷತೆಯನ್ನು ಕಾಪಾಡಬೇಕಾಗಿದೆ. ಆ ಒಂದು ಕಾರಣಕ್ಕಾಗಿ ಎರಡನೇ ಬೆಳೆ ನೀರನ್ನು ನೀವು ತ್ಯಾಗ ಮಾಡಬೇಕು. ನಮಗೆ ಕನಿಷ್ಠ 7ರಿಂದ 8 ತಿಂಗಳ 32 ಗೇಟ್ಗಳು ಬೇಕು, ಟೆಕ್ನಿಕಲ್ ಟೀಮ್ ಬೇಕು. ಹಾಗಾಗಿ ಎರಡನೇ ಬೆಳೆಗೆ ಸಹಕರಿಸ್ರಿ. ನಮಗೆ ಈಗಾಗಲೇ 8 ಗೇಟ್ಗಳು ಸ್ಟಕ್ ಆಗಿದಾವೆ. 8 ಗೇಟ್ ಸ್ಟಕ್ ಆಗಿರೋದ್ರಿಂದ ನಾಳೆ ಏನಾದರೂ ಹೆಚ್ಚು ಕಡಿಮೆ ಅಂದರೆ ಡ್ಯಾಮ್ಗೆ, ಅಣೆಕಟ್ಟಿಗೆ ತೊಂದರೆ ಆಗುತ್ತಾ. ಆ ದೃಷ್ಟಿಕೋನ ಇಟ್ಕೊಂಡು ನಾವು ನಿರ್ಧಾರವನ್ನು ತಗೊಂಡು ಆಂಧ್ರದವರು, ತೆಲಂಗಾಣದವರು, ಕರ್ನಾಟಕದವರು ಮೂವರು ಈಗಾಗಲೇ ನಿರ್ಧಾರವನ್ನು ತಗೊಂಡ್ವಿ. ಈಗಾಗಲೇ 11 ಗೇಟ್ಗಳು ರೆಡಿ ಆಗಿದ್ದಾವೆ.
ಗೌರ್ಮೆಂಟ್ ಆಸ್ಪತ್ರೆ
ಈ ತಿಂಗಳದ ಅಂತ್ಯ ಅನ್ನೋದ್ರಾಗೆ ಇನ್ನೂ 5 ಗೇಟ್ ರೆಡಿ ಆಗ್ತಾವೆ. ಅಂದ್ರೆ ಕನಿಷ್ಠ 15 ಗೇಟ್ಗಳು ರೆಡಿ ಆಗ್ತಾವೆ. 15 ಗೇಟ್ಗಳು ರೆಡಿ ಆಗ್ತಾವೆ ಅಂದರೆ I think November end, ಈ ತಿಂಗಳಲ್ಲ ನವಂಬರ್ ಎಂಡ್ ಅನ್ನೋದ್ರಾಗ 15 ಗೇಟ್ ರೆಡಿ ಆಗ್ತಾವೆ. ಗೇಟ್ ಕುಂದ್ರಸಕ್ಕೆ ಸ್ಟಾರ್ಟ್ ಮಾಡಿಸ್ತೀವಿ. ಸ್ಟಾರ್ಟ್ ಮಾಡಿದ್ರೆ ಮಿನಿಮಮ್ 6ರಿಂದ 7 ತಿಂಗಳ ಬೇಕು ಗೇಟ್ ಕುಂದಿರ್ಸ್ಬೇಕಾಗ್ತದೆ.
ಯಾಕಂದ್ರೆ ಅದೆಲ್ಲ ಭಾಳ ಟೆಕ್ನಿಕಲ್ ಆಗಿ ಕುಂದಿರ್ಸೋಂಥ ಗೇಟ್ಗಳು ಮತ್ತು ಅದಕ್ಕೆ ವ್ಯವಸ್ಥಿತವಾಗಿ ಆ ಗೇಜು ಮತ್ತೊಂದು ಮಗದೊಂದನ್ನು ನೋಡಿ ಕುಂದಿರ್ಸ್ಬೇಕಾದಂಥದ್ದು ಇರೋದ್ರಿಂದ ದಯಮಾಡಿ ರೈತರ ಸಹಕಾರ ಬೇಕು ಗೇಟ್ ಕುಂದಿರ್ಸ್ಬೇಕಾಗ್ತದೆ. ಯಾಕಂದ್ರೆ ಅದೆಲ್ಲ ಭಾಳ ಟೆಕ್ನಿಕಲ್ ಆಗಿ ಕುಂದಿರ್ಸೋಂಥ ಗೇಟ್ಗಳು ಮತ್ತು ಅದಕ್ಕೆ ವ್ಯವಸ್ಥಿತವಾಗಿ ಆ ಗೇಜು ಮತ್ತೊಂದು ಮಗದೊಂದನ್ನು ನೋಡಿ ಕುಂದಿರ್ಸ್ಬೇಕಾದಂಥದ್ದು ಇರೋದ್ರಿಂದ ದಯಮಾಡಿ ರೈತರು ಸಹಕಾರ ಮಾಡಬೇಕು. ಎರಡನೇ ಬೆಳೆಗೆ ನೀರಿಲ್ಲ ಅಂತ ನಾವು ಮೊದಲೇ ಈಗಾಗಲೇ ಹೇಳಿದ್ದೀವಿ. ಈ ಸತಿ ಎರಡನೇ ಬೆಳೆಗೆ ನೀರಿಲ್ಲ. ನಿನ್ನೆ ಕೆಲವೊಂದಿಷ್ಟು ಭತ್ತ ನೆಲಕ್ಕುರುಳಿ ಇರೋದ್ರಿಂದ ಅವನು ಭೇಟಿ ಕೊಟ್ಟಿದ್ದೀನಿ, ಅದಕ್ಕೆ ಸರ್ವೆ ಮಾಡೋಕ್ಕೆ ಹೇಳಿದ್ದೀನಿ. ಕೃಷಿ ಇಲಾಖೆ ಮತ್ತು ಕಂದಾಯ ಇಲಾಖೆ ಜಂಟಿಯಾಗಿ ಸರ್ವೆ ಮಾಡಿಸಿ ಅದನ್ನು ಪರಿಹಾರವನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀವಿ.
ಅಲ್ಲ, ಸಲಹಾ ಸಮಿತಿ ಸದಸ್ಯರಿದ್ರೆ ಮೀಟಿಂಗ್ ಆಯ್ತು, ರೈತರ ಮೀಟಿಂಗ್ ಕರಿಬೇಕಿತ್ತಲ್ಲ, ಯಾಕೆ ಕರೆದಿಲ್ಲ?
ನಾನು ಅದರ ಮೀಟಿಂಗ್ ಕರಿಬೇಕಾದಂಥ ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸಿದ್ದೀನಿ. ಯಾಕಂತಂದರೆ ಇಲಾಖೆ ಮಂತ್ರಿಗಳೇ ಅದನ್ನು ಸ್ಟೇಟ್ಮೆಂಟ್ ಕೊಟ್ಟಿರೋದ್ರಿಂದ ಈ ಭಾಗದ 3 ಜಿಲ್ಲೆ 4 ಜಿಲ್ಲೆಯ ಶಾಸಕರ ಜೊತೆಗೆ ಚರ್ಚೆ ಮಾಡಿ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಅದು ಅಧಿವೇಶನ ನಡೆಯುವಂತೆ ಸ್ಟೇಟ್ಮೆಂಟ್ ಮಾಡಿದ್ದು. ಅದ್ರ ಬಗ್ಗೆ ನಮ್ಮ ಹಿರಿಯ ಶಾಸಕರ ಜೊತೆ ಕುಂತು ಚರ್ಚೆ ಮಾಡಿ ನಿರ್ಧಾರ ಮಾಡಿ.
ಸರ್, ಬದಲಾವಣೆ ಗಾಳಿ ಬೀಸಿದೆ, ಬದಲಾವಣೆ ಗಾಳಿ ಕೊಪ್ಪಳ ಜಿಲ್ಲೆ.
ಬದಲಾವಣೆ ಏನು
ಅದೇ
ಸಚಿವ ಸ್ಥಾನ, ಜಿಲ್ಲಾ ಸಚಿವರು.
ಸರ್? ಅದು ನಿರ್ಧಾರ ಮಾಡೋದು ಮುಖ್ಯಮಂತ್ರಿಗಳು. ನನಗೆ ಕೇಳಿದ್ರೆ ನಾನೇನು ಮಾಡಲಿ? ಮುಖ್ಯಮಂತ್ರಿಗಳು ಹೈಕಮಾಂಡ್ ನಿರ್ಧಾರ ಮಾಡೋದು.
ಅಲ್ಲ, ರಾಯರೆಡ್ಡಿ ಅವರು ಟೋಲ್ ಹಾಕ್ಯಾರ ಅಂತಂದು.
ಸಹಜವಾಗಿ ಶಾಸಕರಾದ ಮೇಲೆ ಮಂತ್ರಿ ಆಗ್ಬೇಕನ್ನೋದು ಆಸೆ ಇರೋದು ಎಲ್ಲರಿಗೂ ಸಹಜ ಆಗಿರ್ತಾರೆ. ಅದು ಹೈಕಮಾಂಡ್ ನಿರ್ಧಾರ ಮಾಡೋದು.
ನೀವು ಮಾಡು.